ಎಲ್ಲರಿಗೂ ನಮಸ್ಕಾರ. ಗಂಡ ಶ್ರೀಮಂತನಾಗಬೇಕೆ? ಹೆಂಡತಿಯಾದವರು ತಪ್ಪದೇ ಈ ಒಂದು ಕೆಲಸವನ್ನು ಮಾಡಲೇಬೇಕು. ಪ್ರತಿಯೊಬ್ಬ ಮಹಿಳೆಯರಿಗೂ ಆಸೆ ಇದ್ದೇ ಇರುತ್ತದೆ, ತನ್ನ ಪತಿ ಆರೋಗ್ಯವಂತನಾಗಿರಬೇಕು, ಆಯಸ್ಸು ಹೆಚ್ಚಾಗಬೇಕು, ಶ್ರೀಮಂತನಾಗಬೇಕೆಂದು. ಪ್ರತಿಯೊಬ್ಬ ಪತ್ನಿಯು ಮಾಡಲೇಬೇಕಾದ ಕೆಲವು ಶ್ರೇಷ್ಠ ಕೆಲಸಗಳಿವೆ. ಸನಾತನ ಧರ್ಮದಲ್ಲಿ ಐದು ರೀತಿಯ ದಾನಗಳ ಕುರಿತು ವಿವರಿಸಲಾಗಿದೆ. ಶಿಕ್ಷಣ, ಭೂಮಿ, ಕನ್ಯೆ, ಹಸು ಮತ್ತು ಆಹಾರ ಧನಧಾನ್ಯವನ್ನು ಯಾವಾಗಲೂ ಯೋಗ್ಯರಿಗೆ ನೀಡಬೇಕು. ಸಾಮಾನ್ಯವಾಗಿ ವಿದ್ಯಾದಾನವನ್ನು ಗುರುಗಳು ಅರ್ಹ ಮತ್ತು ನಿರ್ಗತಿಕರಿಗೆ ನೀಡುತ್ತಾರೆ. ಜ್ಞಾನದಿಂದ ಒಳ್ಳೆಯ ಗುಣಗಳು ಹೆಚ್ಚಾಗುತ್ತವೆ ಹಾಗೂ ವಿನಯ ವಿವೇಕ ಮೈಗೂಡುತ್ತವೆ. ಇದರಿಂದ ಸಮಾಜ ಮತ್ತು ವಿಶ್ವ ಕಲ್ಯಾಣವಾಗುತ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಶಿಷ್ಯ ಪರಂಪರೆಯಲ್ಲಿ ಕಲಿಕೆ ಅಂದರೆ ವಿದ್ಯಾದಾನ ಶತಮಾನಗಳಿಂದ ಕ್ರಮೇಣವಾಗಿ ಹೆಚ್ಚಾಗುತ್ತಲೇ ಬಂದಿದೆ. ಪುರಾತನ ಕಾಲದಲ್ಲಿ ರಾಜರುಗಳು ಯೋಗ್ಯ ಹಾಗೂ ಶ್ರೇಷ್ಠ ವ್ಯಕ್ತಿಗಳಿಗೆ ಭೂದಾನ ನೀಡಿದರು. ಇಂದಿಗೂ ಕೂಡ ಈ ಭೂದಾನಕ್ಕೆ ಭಾರಿ ಮಹತ್ವವಿದೆ. ವಿವಿಧ ಆಶ್ರಮಗಳು, ವಿದ್ಯಾಲಯಗಳು, ಭವನಗಳು ಮುಂತಾದವುಗಳಿಗೆ ಭೂಮಿಯನ್ನು ನೀಡಿ ಸಹಕರಿಸುವುದು ಭೂದಾನ ಎನಿಸಿಕೊಳ್ಳುತ್ತದೆ. ಇಂದು ಸರ್ಕಾರಗಳು ಕೂಡ ವಿಭಿನ್ನ ಜನಪರ ಕಲ್ಯಾಣ ಯೋಜನೆಗಳ ರೂಪದಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗುತ್ತಿವೆ. ವೈಯಕ್ತಿಕ ಮಟ್ಟದಲ್ಲಿ ಭೂದಾನದಿಂದ ಗೋಶಾಲೆ ಹಾಗೂ ಧರ್ಮಶಾಲೆಗಳನ್ನು ಕೂಡ ನಿರ್ಮಿಸಬಹುದು. ಗೋದಾನವು ಪಶುಧನ ದಾನವಾಗಿದೆ. ಇದನ್ನು ಮುದ್ರಾದಾನದ ರೂಪದಲ್ಲಿ ಇದನ್ನು ಕೂಡ ನೀಡಲಾಗುತ್ತದೆ. ಸನಾತನ ಸಂಸ್ಕೃತಿಯಲ್ಲಿ ಗೋದಾನಕ್ಕೆ ವಿಶೇಷ ಮಹತ್ವವಿದೆ. ಶ್ರೀರಾಮ ಅಶ್ವಮೇಧ ಯಾಗದ ವೇಳೆ ಅಸಂಖ್ಯ ಗೋವುಗಳನ್ನು ದಾನದ ರೂಪದಲ್ಲಿ ನೀಡುತ್ತಿದ್ದರಂತೆ. ವರ್ತಮಾನದಲ್ಲಿ ಧನದಾನ, ವಾಹನ ಸೇವೆ, ಪಶು, ಧನ ಹಾಗೂ ಇತರೆ ಸೇವೆಗಳ ದಾನವು ಇದರಡಿಯಲ್ಲಿ ಬರುತ್ತವೆ. ಅನ್ನದಾನ ಭೋಜನದ ಮಹತ್ವವನ್ನು ಸಾರಿ ಹೇಳುತ್ತೆ. ಹೆಚ್ಚಾಗಿ ಎಲ್ಲ ವರ್ಗಗಳಲ್ಲಿ ಈ ದಾನ ಪ್ರಚಲಿತದಲ್ಲಿದೆ. ಪ್ರಾಚೀನ ಕಾಲದಿಂದಲೂ ಎಲ್ಲ ರೀತಿಯ ಖಾದ್ಯ ಸಾಮಗ್ರಿಗಳನ್ನು ದಾನ ಮಾಡಲಾಗುತ್ತಿತ್ತು. ಯೋಗ್ಯ ವ್ಯಕ್ತಿಗಳು ಹಾಗೂ ಭಿಕ್ಷಾಟನೆ ವೃತ್ತಿಯನ್ನೇ ಅವಲಂಬಿಸಿದವರಿಗೆ ಈ ದಾನವನ್ನು ನೀಡಲಾಗುತ್ತಿತ್ತು. ಭಿಕ್ಷುಕರಿಗೆ ನೀಡಲಾಗುವ ಹಾಗೂ ಮಾನ್ಯತೆ ಪಡೆದ ಏಕೈಕ ದಾನ ಇದಾಗಿದೆ. ಕನ್ಯಾದಾನ ಅನ್ನೋದು ಧಾರ್ಮಿಕ, ಸಾಮಾಜಿಕ, ಪಿತೃ ಹಾಗೂ ಮಾತೃ ಪರಂಪರೆಯನ್ನ ಸುಲಲಿತವಾಗಿ ರೂಢಿಯಲ್ಲಿರುವುದಕ್ಕೆ ಕನ್ಯಾ ತಂದೆ ಯೋಗ್ಯ ವರನಿಗಾಗಿ ಹುಡುಕಾಟ ನಡೆಸುತ್ತಿರುತ್ತಾರೆ. ತನ್ನ ಮಗಳನ್ನು ವರನಿಗೆ ನೀಡುವ ಸಂಕಲ್ಪ ಮಾಡಿ ಅವರು ಈ ದಾನವನ್ನು ಪೂರ್ಣಗೊಳಿಸುತ್ತಾರೆ. ಸನಾತನ ಪರಂಪರೆಯಲ್ಲಿ ಈ ದಾನವನ್ನು ಸರ್ವೋತ್ತಮ ದಾನ ಅಂತ ಹೇಳಲಾಗುತ್ತದೆ. ಚಾಣಕ್ಯನ ಪ್ರಕಾರ ದಾನವನ್ನು ಯಾವಾಗಲೂ ಅರ್ಹ ವ್ಯಕ್ತಿಗೆ ಮಾತ್ರ ನೀಡಬೇಕು. ಆಗ ಮಾತ್ರ ಆ ದಾನವು ಉತ್ತಮ ಮತ್ತು ಅರ್ಥಪೂರ್ಣ ಅಂತ ಪರಿಗಣಿಸಲ್ಪಡುತ್ತದೆ. ಆದ್ದರಿಂದ ದಾನ ಮಾಡುವ ವ್ಯಕ್ತಿಯು ಇದನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಂಡಿರಬೇಕು. ಚಾಣಕ್ಯನು ದಾನಕ್ಕೆ ಸಂಬಂಧಿಸಿದ ಹಾಗೆ ಇನ್ನೂ ಕೆಲವು ಮಹತ್ವಪೂರ್ಣ ವಿಷಯಗಳನ್ನು ಸಹ ತಿಳಿಸಿದ್ದಾರೆ. ತುಪ್ಪವನ್ನು ದಾನ ಮಾಡುವುದರಿಂದ ಆರೋಗ್ಯ ಅಭಿವೃದ್ಧಿ ಉಂಟಾಗುತ್ತದೆ. ತುಪ್ಪದಿಂದ ಮಾಡಿದ ಪದಾರ್ಥವನ್ನು ಕೂಡ ದಾನ ಮಾಡಬಹುದು. ಕುಂಬಳಕಾಯಿ ಅನ್ನದಾನವಾಗಿ ಕೊಡುವುದರಿಂದ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಎಲ್ಲ ದಾನ ಮಾಡುವುದರಿಂದ ಅನಾರೋಗ್ಯ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಆರೋಗ್ಯವಂತರಾಗಿ ಶಕ್ತಿವಂತರಾಗಿರಬಹುದು.
ಭೂಮಿಯನ್ನು ದಾನ ಮಾಡುವುದರಿಂದ ಸಮಾಜದಲ್ಲಿ ಗೌರವ ಸಿಗುವುದರ ಜೊತೆಗೆ ದೇವರ ಕೃಪೆಗೂ ಆತ ಪಾತ್ರರಾಗುತ್ತಾರೆ. ಹಾಗೆ ಯೋಗಿಗೆ ಕನ್ಯಾದಾನ ಮಾಡುವುದರಿಂದಲೂ ಕೂಡ ಸುಖ, ಸಂತೋಷ, ಅಭಿವೃದ್ಧಿ, ನೆಮ್ಮದಿ ಹಾಗೂ ಮನಃಶಾಂತಿ ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರಗಳಲ್ಲಿ ಹಣ್ಣುಗಳ ದಾನವನ್ನು ಬಹಳ ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ಅದರಲ್ಲೂ ಮಾವಿನ ದಾನ ಬಹಳ ಒಳ್ಳೆಯದು. ಯಾಕಂದ್ರೆ ಇದು ಸೂರ್ಯನಿಗೆ ಸಂಬಂಧಿಸಿದೆ. ಜೀವನದಲ್ಲಿ ಸೂರ್ಯನ ಸ್ಥಾನವು ಬಲಗೊಳ್ಳುತ್ತದೆ. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಹಿತ್ತಾಳೆ ವಸ್ತುಗಳನ್ನು ದಾನ ಮಾಡುವುದು ಕೂಡ ಬಹಳ ಶ್ರೇಷ್ಠ. ಅದರಲ್ಲೂ ಹುಣ್ಣಿಮೆಯ ದಿನ ಹಿತ್ತಾಳೆ ವಸ್ತುಗಳನ್ನು ದಾನ ಮಾಡುವುದು ಸೂಕ್ತ. ಹುಣ್ಣಿಮೆಯ ದಿನ ಬೆಳ್ಳಿ ನಾಣ್ಯಗಳನ್ನು ಬಡವರಿಗೆ, ಭಿಕ್ಷೆ ಬೇಡುವವರಿಗೆ ನೀಡಬೇಕು. ಇದರಿಂದ ಹಲವಾರು ರೀತಿಯ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಬೆಳ್ಳಿ ನಾಣ್ಯ ದಾನದಿಂದ ಮನೆಯಲ್ಲಿ ಶಾಂತಿ ಸೌಭಾಗ್ಯಗಳು ನಿಲ್ಲುತ್ತವೆ. ಮನೆಯಲ್ಲಿ ಮಹಿಳೆಯರು ಲಕ್ಷ್ಮೀ ಸ್ವರೂಪ. ತಮ್ಮ ತಮ್ಮ ಶಕ್ತಿಯಾನುಸಾರ ಭಕ್ತಿ ಶ್ರದ್ಧೆಯಿಂದ ಯಾವ ದಾನವನ್ನು ಮಾಡಿದರೂ ಶ್ರೇಷ್ಠ ಫಲ ದೊರೆಯುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರವನ್ನು ದೊರಕಿಸುವುದು ಸಹ ದಾನದಲ್ಲಿ ಶ್ರೇಷ್ಠವಾದ ದಾನವಾಗಿದೆ. ಯಾವ ಮನೆಯಲ್ಲಿ ಮಹಿಳೆಯರು ತುಂಬು ಹೃದಯದಿಂದ ಭಕ್ ಭಕ್ತಿ ಶ್ರದ್ಧೆಯಿಂದ ದಾನ ಮಾಡುವರೋ ಅಂತಹ ಮನೆಯಲ್ಲಿ ಎಂದಿಗೂ ಮಹಾಲಕ್ಷ್ಮಿ ನೆಲೆಸಿರುತ್ತಾರೆ. ವಂಶದ ರಕ್ಷಣೆಯನ್ನು ಸಹ ಮಾಡುತ್ತಾರೆ. ಇದರಿಂದ ಧನ ಧಾನ್ಯ ಸಂಪತ್ತು ವೃದ್ಧಿಯಾಗುತ್ತದೆ. ಪತಿಯ ಆರೋಗ್ಯ ಹಾಗೂ ಆಯಸ್ಸು ಹೆಚ್ಚಾಗುವುದರ ಜೊತೆಗೆ ಪತಿಯು ಶ್ರೀಮಂತರಾಗುತ್ತಾರೆ. ದಾನದ ಬಗ್ಗೆ ಪುರಾಣ ಕಥೆಗಳಲ್ಲೂ ಉಲ್ಲೇಖವಿದೆ. ಮಹಿಳೆಯರು ಮಾಡುವ ದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ಮಹಿಳೆಯರಿಗೆ ತಾನು ಏನನ್ನು ದಾನ ಮಾಡಲು ಸಾಧ್ಯವಿಲ್ಲದಿದ್ದರೂ ಪತಿ ಏನಾದರೂ ದಾನವನ್ನು ಮಾಡುವಾಗ ತಡೆಯಬಾರದು. ಪತಿ ಪತ್ನಿಯರು ಇಬ್ಬರೂ ಒಡಗೂಡಿ ಮಾಡುವ ದಾನ ಶ್ರೇಷ್ಠ ದಾನವಾಗಿದೆ. ಯಾವ ಮನೆಯಲ್ಲಿ ಮಹಿಳೆಯರು ಧರ್ಮ ಕಾರ್ಯಗಳನ್ನು ನಡೆಸಲು ಮುಂದಾಗುತ್ತಾರೋ ಅವರನ್ನು ಧರ್ಮಪತ್ನಿ ಎಂದು ಕರೆಯಲಾಗುತ್ತದೆ. ದಾನಗಳಲ್ಲಿ ಶ್ರೇಷ್ಠ ದಾನಗಳನ್ನು ವಿವರಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.